ಇವತ್ತೇನು ಜನಗಣತಿ ಪ್ರಾರಂಭ ಮಾಡಿದೆ. ಇಲ್ಲಿ ನನಗೊಂದು ದೊಡ್ಡ ಸಮಸ್ಯೆ ಇದೆ. ಆ ಸಮಸ್ಯೆನ ಘನ ಸರ್ಕಾರಕ್ಕೆ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಬಹುಶಃ ನೀವು ಏನೇ ಇವತ್ತು ಜನಗಣತಿ ಮಾಡಿದ್ರು ನಮ್ಮಲ್ಲಿ ಆದಿ ಕರ್ನಾಟಕ, ಆದಿ ದ್ರಾವಿಡ ಅನ್ನೋ ಒಂದು ಗೊಂದಲ ಇದೆ. ಫಾರ್ ಎಕ್ಸಾಂಪಲ್, ಚಿತ್ರದುರ್ಗ ಬಂದು ತುಮಕೂರಿನಿಂದ ಆ ಕಡೆ ಹೋದಾಗ ನಮ್ಮ ಬಲಗೈ ಸಮುದಾಯವನ್ನ ಆದಿ ಕರ್ನಾಟಕ ಅಂತ ಕರಿತೀವಿ. ಬಟ್ ಕೋಲಾರ ಜಿಲ್ಲೆಯಲ್ಲಿ ಚಿಕ್ಕಬಳ್ಳಾಪುರದ ಬಹುತೇಕವಾಗಿ ನಾವು ಕೂಡ ಆದಿ ಕರ್ನಾಟಕ ಅಂತ ಕರಿತೀವಿ. ಈ ತರ ಅಂತ ಬಂದಾಗ ಬಹುಶಃ ಬಲ ಅವ್ರದೇ ಒಂದು ಹೆಚ್ಚು ಮೇಲ್ಗೈ ಆಗುವ ಚಾನ್ಸಸ್ ಇದೆ. ಇದು ಸರ್ಕಾರ ಇದನ್ನ ಫಸ್ಟ್ ಪರಿಗಣಿಸಬೇಕು, ಇದ್ರ ಫಸ್ಟ್ನೇ ಕೊಡಬೇಕು. ಸಾಕಷ್ಟು ವಿಷಯ ತಮ್ಮ ಹತ್ರ ಗೊತ್ತಿದೆ. ಒಂದು ಗೊಂದಲವನ್ನು ನಾನು ಮಾತಾಡ್ತೀನಿ ಈಗ. ಏನಂತಂದ್ರೆ, ಸಾಕಷ್ಟು ಜನ ಒ ಬಿ ಸಿ ಆಂಧ್ರದಲ್ಲಿ, ತೆಲಂಗಾಣದಲ್ಲಿರ್ತಕ್ಕಂಥ ಒ ಬಿ ಸಿ ಜನಾಂಗದವ್ರು ಬಂದು ಕರ್ನಾಟಕ ರಾಜ್ಯದಲ್ಲಿ ಎಸ್ ಸಿ ಸರ್ಟಿಫಿಕೇಟ್ ತಗೊಂಡು ಇವತ್ತು ಅಧಿಕಾರಿಗಳಾಗಿದ್ದಾರೆ, ಎಂ ಪಿಗಳಾಗಿದ್ದಾರೆ, ಎಂ ಎಲ್ ಎಗಳಾಗಿದ್ದಾರೆ. ಇದಕ್ಕೆ ಘನ ಸುಪ್ರೀಂ ಉಚ್ಚ ನ್ಯಾಯಾಲಯ ಕೂಡ ಇದಕ್ಕೆ ತೀರ್ಪನ್ನ ಕೊಟ್ಟಿದೆ. ಇದ್ರ ಬಗ್ಗೆ ತಗೊಳ್ತಕ್ಕಂಥ ಔದಾರ್ಯ ನಿಮ್ಗಿಲ್ಲ. ಇವತ್ತು ಸಾಕಷ್ಟು ಜನ ಬಲಗ ಸಮುದಾಯ ಮತ್ತು ಎಡಗೈ ಸಮುದಾಯ ಕೂಡ ಇದರಿಂದ ವಂಚಿತರಾಗಿದ್ದಾರೆ. ಸಾಕಷ್ಟು ಜನ ತಮಗೆ ಗೊತ್ತಿದೆ, ಈ ತೆಲಂಗಾಣದಲ್ಲಿ, ಆಂಧ್ರ ಪ್ರದೇಶದಲ್ಲಿ ಕೂಡ ಒ ಬಿ ಸಿ ಆಗಿರ್ತಕ್ಕಂಥ ಕೆಲವು ಜನಾಂಗ ಬಂದು ಇಲ್ಲಿ ಬಂದ್ಬಿಟ್ಟು ಬೇರೆ ಜನಾಂಗ ಅಂತ ಹೇಳ್ಕೊಂಡು ಎಸ್ ಸಿ ಸಿ ತಗೊಂಡು ಇವತ್ತು ನಾವೆಲ್ಲ ವಂಚಿತರಾಗಿದ್ವಿ. ನಾವೆಲ್ಲ ಎಲ್ಲಿ ವಂಚಿತರಾಗಿದ್ದೀವಿ ಅಂತಂದ್ರೆ ಇದರಿಂದ ಬಹುತೇಕವಾಗಿ ವಂಚಿತರಾಗಿದ್ದೀವಿ. ಇದಕ್ಕೆ ಆದಷ್ಟು ಬೇಗ ಸರ್ಕಾರ ಮುಂದೆ ಬಂದು ಇದಕ್ಕೊಂದು ಸ್ಪಷ್ಟನೆ ಕೊಟ್ರೆ ಬಹುಶಃ ಎಲ್ಲೋ ಒಂದು ಕಡೆ ಈ ಅಸ್ಪೃಶ್ಯ ತಲುಪಕ್ಕೆ ನೀವು ದಾರಿ ಮಾಡ್ಕೊಂಡಂಗಾಗುತ್ತೆ, ಹೆಲ್ಪ್ ಮಾಡ್ದಂಗಾಗುತ್ತೆ. ಇವತ್ತು ನಾನು ಲಾಸ್ಟ್ ಟೈಮ್ ಕೂಡ ಮುಳಬಾಗಿಲು ಒಂದು ಪ್ರೆಸ್ ಮೀಟ್ ಮಾಡಿದೆ. ನನಗಾಗಿರ್ತಕ್ಕಂಥ ಅನುಭವ ಕೂಡ ಹಂಚ್ಕೊಂತೀನಿ. ಈಗ ಇದು ಸೂಕ್ತ ಸಮಯ ಅನ್ಕೊಂತೀನಿ. ನಾನು ಎಂ ಎಲ್ ಎ ಕ್ಯಾಂಡಿಡೇಟ್ ಆಗಿ ಒಳಗಡೆ ಹೋದ ಹೋದಾಗ ನನಗೆ ಫಸ್ಟ್ ಬಂದಿದ್ದು, ಫಸ್ಟ್ ಮಾತು ಬಂದಿದ್ದು, ನೀವು ಚಿನ್ನಬಟ್ಲಡ ಪೆದ್ಬಟ್ಲಡ ಅಂತ ಹೇಳೋದು. ನನಗೆ ಟೋಟಲ್ ಕನ್ಫ್ಯೂಸ್, ನನ್ ನನ್ ನನಗೆ ಕನ್ಫ್ಯೂಸ್, ಏನ್ ಈ ಮಟ್ಟಕ್ಕೆ ಅಂತಾರೆ. ಯಾವ್ದೋ ರಾಜಕೀಯ ಉದ್ದೇಶಕ್ಕೋಸ್ಕರ ನಮ್ಮಲ್ಲಿ ಎರಡು ಭಾಗ ಮಾಡಿ ರಾಜಕೀಯ ಒಂದು ಇದ್ರಾಗ್ಲಿ ಅಂತ ಹೇಳ್ಬಿಟ್ಟು ಇವರಲ್ಲಿ ಎರಡು ಭಾಗ ಮಾಡಿ ನಮಗೆ ನಾವು ಲಾಭ ಪಡ್ಕೊಂಡು ಕಾರಣಕ್ಕೋಸ್ಕರ ನಮ್ಮಲ್ಲಿ ಇದ್ದೇವೆ. ಅವತ್ತು ನಾನು ಹೇಳಿದೆ, ನಮ್ಮಲ್ಲಿ ಯಾವುದೇ ತರಹ ಇಲ್ಲ. ಇವತ್ತು ಒಕ್ಕಲಿಗ ಕಮ್ಯುನಿಟಿ ಬಂದಾಗ ಮುಸ್ಕು ಮುರ್ಸು ಅಂತ ಬರ್ತದೆ, ಅವರನ್ನು ಕೊಟ್ಟು ತೆಗೆಯುವಂತ ವ್ಯವಹಾರ ನಡೀತದೆ. ನಮ್ಮಲ್ಲಿ ಕೂಡ ಆ ತರ ಪದ್ಧತಿ ಇಲ್ಲ. ನಾವೆಲ್ಲ ಒಂದೇ. ನಾವೆಲ್ಲ ಯಾವುದೇ ಒಂದು ಚಿಕ್ಕ ಬಟ್ಲು ದೊಡ್ಡ ಬಟ್ಲು ಒಂದು ವ್ಯವಸ್ಥೆ ಇಲ್ಲ. ರೇಣುಕಲ್ಲಮ್ಮ ಬಳಗ ಇಲ್ಲ, ಇನ್ನೊಂದು ಬಳಗ, ನಾವೆಲ್ಲ ಒಂದೇ ಚಲವಾದಿಗಳು ಅಂತ ಕೂಡ ನಾನು ಅವತ್ತು ಸ್ಪಷ್ಟನೆ ಕೊಟ್ಟಿದ್ದೀನಿ. ಬಹುಶಃ ಇವತ್ತಿನ ಒಂದು ಸಾರಾಂಶ ಬಂದ್ಬಿಟ್ಟು ಜಿಲ್ಲೆಗೆ ನಾವೆಲ್ಲ ಒಂದೇ, ನಾವೆಲ್ಲ ಒಂದೇ. ನಮ್ಮಲ್ಲಿ ಒಳಪಂಗಡ ಒಳಜಾತಿ ನಮ್ಮಲ್ಲಿ ಇಲ್ಲ. ನಾವೆಲ್ಲ ಒಂದೇ ಆದ ಸಾರಾಂಶ ಕೊಟ್ಟಿದ್ರೆ ಮಾತ್ರ ನಾವು ಮುಂದೆ ಸಾಧಿಸ್ಲಿಕ್ಕಾಗುತ್ತೆ. ಒಳ ಒಳ ಮೀಸಲಾತಿಯನ್ನ ಅದನ್ನ ಸ್ಪಷ್ಟನೆ ಮಾಡಕ್ಕಾಗುತ್ತೆ, ಅದನ್ನ ನಾವು ತಗೊಳಕ್ಕಾಗುತ್ತೆ. ಸೊ ಅದನ್ನ ಬಿಟ್ಟು ಇದ್ರಲ್ಲಿ ನಾವು ಪಂಗಡ ಇದ್ರಲ್ಲಿ ಇಂಗ್ಲಿಸಿದೀವಿ, ಇದ್ರಲ್ಲಿ ನಾವು ಅವ್ರು ಬೇರೆ ಇವ್ರು ಬೇರೆ ಅಂತ ಇಂಗ್ಲಿಸಿದೀವಿ ಅಂತಂದ್ರೆ ಬಹುಶಃ ಎಲ್ಲೋ ಒಂದು ಕಡೆ ನಾವು ವಂಚಿತರಾಗೋದ್ರಲ್ಲಿ ಸಂದೇಶವೇ ಇಲ್ಲ. ಒಂದು ಸ್ಪಷ್ಟನೆ ಕೊಡ್ತಕ್ಕಂತಂದ್ರೆ, ನಾವು ಏನು ಹುಟ್ಟಿರ್ತಕ್ಕಂಥ ಜಾತಿ ಹೇಳ್ಕೊಳ್ಳೋದು ನಮ್ಗೆ ಏನು ಮರ್ಯಾದೆ ಕಮ್ಮಿ ಆಗೋದಿಲ್ಲ. ಪ್ರತಿಯೊಬ್ಬರು ಹುಟ್ಟಿದೀವಿ, ಅವ್ರು ಮಾಡ್ತಕ್ಕಂಥ ಕೆಲಸ ಆಧಾರಿತ ಒಂದು ಜಾತಿ ಬಂದ ಹೊರತು ಜಾತಿ ನಾವೇನು ಹೊತ್ಕೊಂಡ್ ಬಂದಿಲ್ಲ. ಇಲ್ಲಿ ಬರ್ಬೇಕಾದ್ರೆ ಯಾವ ಜಾತಿನ ನಾವು ತಗೊಂಡು ಬಂದಿಲ್ಲ. ಅದ್ರಲ್ಲಿ ಹೇಳ್ಕೊಂಡ್ರೆ ನಮ್ಗೆ ನಾಚಿಕೆನೂ ಇಲ್ಲ, ನಾಚಿಕೆನೂ ಇಲ್ಲ. ಅದರಿಂದ ಪ್ರಜ್ಞಾವಂತ ವಿದ್ಯಾವಂತರು ಒಂದು ವರ್ಣ ನಾವೆಲ್ಲ ಏಕೀಚವಾಗಿ ಏಕೀಚವಾಗಿ ಒಂದು ವರ್ಣ ಹೇಳೋದು ಒಳ್ಳೇದಂತ ಆಗ್ತೀವಿ. ಇವತ್ತು ಸರ್ಕಾರದ ಪಕ್ಕದಲ್ಲೇ ಕೂತವ್ರು ನಮ್ಮ ಎಸ್ ಎನ್ ನಾರಾಯಣಸ್ವಾಮಿ ಅವರು. ಇವರು ಸಿಎಂ ಗೆ ಬಾರಿ ಹತ್ರ ಇದ್ದಾರೆ, ಡಿ ಕೆ ಸಿ ತುಂಬಾ ಹತ್ರ ಇದ್ದಾರೆ. ಇಲ್ಲಿ ತುಂಬಾ ಗೊಂದಲ ಸೃಷ್ಟಿ ಆಗುತ್ತೆ. ಓಪನ್ ಹೇಳ್ತೀನಿ, ಇವತ್ತು ತುಂಬಾ ಗೊಂದಲ ಸೃಷ್ಟಿ ಆಗುತ್ತೆ. ಆದಿ ದ್ರಾವಿಡ ಯಾರು, ಆದಿ ಕರ್ನಾಟಕ ಯಾರು, ಫಸ್ಟ್ ಸ್ಪಷ್ಟನೆ ಮಾಡಿ. ಆದಿ ಕರ್ನಾಟಕ ಯಾರು, ಆದಿ ದ್ರಾವಿಡ. ಈಗ ಅವರು ಹೇಳಿದ್ರೆ ಕೆ ಎಚ್ ಮುನಿಯಪ್ಪ ಆದಿ ಕರ್ನಾಟಕ, ನಾನು ಆದಿ ಕರ್ನಾಟಕ.
ಅವ್ರ ಎಡಗೈ ನನ್ನ ಬಲಗೈ, ಸರ್ಟಿಫಿಕೇಟ್ ಒಂದೇ ಇದೆ. ಇದಕ್ಕೆ ಸ್ಪಷ್ಟನೆ ಕೊಡ್ಬೇಕು. ಇದಕ್ಕೆ ಬಹುಶಃ ಏನಾದ್ರೂ ಸರ್ಕಾರ ಮುಂದೆ ಬಂದು ಇದಕ್ಕೆ ಸ್ಪಷ್ಟನೆ ಕೊಟ್ರೆ ಇದು ಗೊಂದಲವನ್ನ ನಿವಾರಿಸಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಅದರಿಂದ ಎಲ್ಲಾ ಜಿಲ್ಲೆಯ ಜನತೆಯ ಒಂದು ನಮ್ಮ ಬಲಗಾಯ ಸಮುದಾಯದವರಿಗೆ ದಯವಿಟ್ಟು ದಯವಿಟ್ಟು ಈ ಸಮಯ, ಈ ಜನಗಣತಿ ಸಮಯ ಅದೇ ನಮ್ಮ ಸರ್ ಹೇಳ್ದಂಗೆ ಆ, ವಲಯ ಅಂತ ಬರ್ಸಿ.
ವಲಯ ಅಂತ ಬರ್ಬಿಟ್ರೆ ಕ್ಲಿಯರ್ ಅಷ್ಟೇ.
ನಾನು ನೆನ್ನೆ ಯಾರೋ ಒಂದು ಪ್ರೆಸ್ ಬಂದು ಪೇಪರ್ ನೋಡಿದೆ, ಏನು ಬಾಗಿಲ ಮೇಲೆ ವಲಯ ಅಂತ ಹಾಕಲ್ಲಿ ಅಂತ ಹೇಳ್ತಿದ್ರು, ಬಾಗಿಲ ಮೇಲೆ ಸ್ಟಿಕ್ಕರ್ ವಲಯ ಅಂತ ಹಾಕಲ್ಲಿ ಅಂತ ಹೇಳ್ತಿದ್ರು. ಯಾರೋ ಬೇರೆ ಜಾತಿಗೆ ಬಂದು ವಲಯ ಅಂತ ಅಟ್ರಾಸಿಟಿ ಕೇಸ್ ಆಗುತ್ತೆ ಅಲ್ವಾ? ಇವತ್ತು ನಾವು ಧೈರ್ಯವಾಗಿ ಹೇಳ್ತಿದ್ವಿ, ಧೈರ್ಯವಾಗಿ ಹೇಳ್ತಿದ್ವಿ, ನಮ್ಮ ಜಾತಿ ನಾವು ಹೇಳ್ಕೊಳ್ಳೋಕೆ ನಮ್ಮ ಸಂಕೋಚನೆ ಇಲ್ಲ, ಅದಲ್ವಾ? ಸಂಕೋಚನೆ ಇಲ್ಲ. ಸೊ ಅದರಿಂದ ಎಲ್ಲರೂ ದಯವಿಟ್ಟು ಒಂದು ಈ ವರ್ಡ್ನ ಯೂಸ್ ಮಾಡ್ಬೇಕಂತ ಮನವಿ ಮಾಡ್ಕಂತ, ಇವತ್ತು ದಯವಿಟ್ಟು ಎಲ್ಲಾ ಪ್ರಜ್ಞಾವಂತ ವಿದ್ಯಾವಂತರು, ಈ ಗೊತ್ತಿಲ್ದಿರ್ತಕ್ಕಂಥ ವಿದ್ಯಾವಂತರಿಗೆ ತಿಳಿಪಡಿಸ್ಬೇಕಂತ ತಮ್ಮ ಮನವಿ ಮಾಡಿ ನಾನು ಕೊಟ್ಟಿರ್ತಕ್ಕಂಥ ಅವಕಾಶವನ್ನು.